Hi, welcome back to my YouTube channel Journey with Swathi Shettigar. ಇವತ್ತಿನ ಸ್ಪೆಷಲ್ ರೆಸಿಪಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇದು ಬಂದು ಬೊಳೆಂಜೇರಿ ಅಥವಾ ಸಿಲ್ವರ್ ಫಿಶ್ ಅಂತ ಏನು ಕರಿತೀವಿ ಅದರ ಸಾರು. ಮೊದಲಿಗೆ 3 ಚಮಚ 3-4 ಚಮಚದಷ್ಟು ನೀವು ಇಲ್ಲಿ ಕೊತ್ತಂಬರಿ ಕಾಳನ್ನು ಹಾಕ್ಕೊಳ್ಬೇಕು ಡ್ರೈ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ. ಹಾಗೆ ಒಂದು ಕಾಲು ಚಮಚದಷ್ಟು ಮೆಂತ್ಯನ ಹಾಕ್ಕೊಳ್ಬೇಕು. ಹಾಗೆ 1 ಚಮಚದಷ್ಟು ಜೀರಿಗೆನ, ಹಾಗೆ ಇನ್ನೊಂದು ಚಮಚದಷ್ಟು ಕಾಳು ಮೆಣಸನ್ನು, ಇಷ್ಟನ್ನು ಹಾಕ್ಕೊಂಡು ಆಮೇಲೆ ಚಿಟಿಕೆಯಷ್ಟು ಓಮ ಹಾಕ್ಕೊಂಬಿಟ್ಟು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸಿಲ್ವರ್ ಫಿಶ್ ಬಂದು ಸ್ಕಿನ್ಗೆ ಹಾಗೆಯೇ ಹೇರ್ಗೆ ತುಂಬ ಏನು ಯೂಸ್ಫುಲ್ ಆಗುವಂಥ ಫಿಶು. ಹೈ ಪ್ರೋಟೀನ್ ಇರುತ್ತೆ. ಹಾಗೆ ಕೊಲೆಸ್ಟ್ರಾಲ್, ಹಾರ್ಟಲ್ಲಿರುವ ಕೊಲೆಸ್ಟ್ರಾಲನ್ನು ಏನು ಕಡಿಮೆ ಮಾಡೋದಕ್ಕೂ ಕೂಡ ಈ ಸಿಲ್ವರ್ ಫಿಶ್ ಏನಿದೆಯಲ್ಲ ಅದು ತುಂಬ ಯೂಸ್ ಆಗುವಂತಹ ಮೀನು. ಇದನ್ನು ಯಾವಾಗಲೂ ತಿನ್ಬೋದು, ತುಂಬ ಚೆನ್ನಾಗಿದ್ರೆ. ಇದರಲ್ಲಿ ವೆರೈಟೀಸ್ ಬರುತ್ತೆ, ಮಾಡ್ಕೋಬೋದು ನೀವು, ತುಂಬ ಟೇಸ್ಟಿಯಾಗೂ ಇರುತ್ತೆ. ನೋಡ್ತಾ ಇರ್ಬೋದು. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ದಪ್ಪ ಮತ್ತು ಏನು ಕಲರ್ ಇರುತ್ತಲ್ಲ ಅದು ಕಲರ್ ಮತ್ತು ಮಸಾಲೆ ದಪ್ಪ ಆಗೋದಕ್ಕೆ, ಇನ್ನೊಂದು ಖಾರ ಅದಕ್ಕೆ. ಇದಿಷ್ಟನ್ನು ಕೂಡ ನೀವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ಫಿಶಲ್ಲಿ ಹೈ ಪ್ರೋಟೀನ್ ಇರೋದ್ರಿಂದ ಏನು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಬಾಣಂತಿಯರಿಗೂ ಕೊಡ್ತಾರೆ ಈ ಮೀನನ್ನು. ಯಾಕಂತಂದರೆ ಇದರಲ್ಲಿ ಯಾವುದೇ ರೀತಿಯ ನಂಜಿನ ಅಂಶ ಆ ಥರ ಎಲ್ಲ ಏನೂ ಇರೋದಿಲ್ಲ. ಸೊ ಆ ರೀಸನಿಂದಾಗಿ ಯಾರು ಬೇಕಾದರೂ ಇದನ್ನು ತಿನ್ಬೋದು. ಆಮೇಲೆ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು 5 ಎಸ್ಲು ಬೆಳ್ಳುಳ್ಳಿ, ಅದಾದಮೇಲೆ ಅರಿಶಿನ, ಹಾಗೆ ಕಾಯಿ ತುರಿ, ಹಾಗೆ ಒಂದು ಲಿಂಬೆ ಹಣ್ಣು, ಸಣ್ಣ ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಳಿ. ಇದಿಷ್ಟನ್ನು ನಾವು ಇಲ್ಲಿ ಮಿಕ್ಸಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅಂದರೆ ಮಸಾಲ ಹದ ಅಂದರೆ ತೆಳ್ಳಗೆ ಅಂದರೆ ಸಣ್ಣ ರುಬ್ಕೋಬೇಕು ಆ್ಯಕ್ಚುಲಿ ಈ ಸಾರಿಗೆ ಸ್ಪೆಷಲಿ. ಜರಿ ಜರಿ ಆಗಿರ್ಬಾರ್ದು, ತುಂಬ ತೆಳ್ಳಗಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಅದಕ್ಕೋಸ್ಕರ ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಹಾಗೆಯೇ ಯಾವುದಾದ್ರೂ ಬೇರೆ ಫಿಶ್ದು ರೆಸಿಪಿ ಬೇಕು ಅಂತ ಇದ್ದರೆ ನೀವು ಖಂಡಿತ ಕಮೆಂಟ್ ಮಾಡಿ. ಆ ಫಿಶ್ದು ಏನು ಸಾರು ಅಥವಾ ಫ್ರೈ ಮಾಡೋದು ಹೇಗೆ ಅಂತ ನಿಮ್ಗೆ ಖಂಡಿತ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಇಲ್ಲಿ ಇಷ್ಟು ನುಣ್ಣಗೆ ಏನು ರುಬ್ಕೋಬೇಕು. ಆಮೇಲೆ ಒಂದು ಮಣ್ಣಿನ ಪಾತ್ರೆಯನ್ನು ತಗೊಂಡು ಅಥವಾ ಮಡಕೆ ಅಂತ ಏನು ಕರಿತೀವಿ ಅದನ್ನು ತಗೊಂಡು ಬಿಸಿಗಿಟ್ಬಿಟ್ಟು ಡೈರೆಕ್ಟಾಗಿ ಮಸಾಲೆನ ಇದಕ್ಕೆ ಹಾಕುವಂಥದ್ದು. ಯಾವುದೇ ರೀತಿ ಎಣ್ಣೆ ಆ ಥರ ಎಲ್ಲ ಏನು ಯೂಸ್ ಮಾಡೋದು ಬೇಡ ಈ ಸಾರಿಗೆ. ನೀರನ್ನ ಹದ ನೋಡ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಚೆನ್ನಾಗಿ ಕುದಿ ಬರಬೇಕು. ಈರುಳ್ಳಿ ಎಲ್ಲ ಆಲ್ರೆಡಿ ಹಾಕಿರೋದ್ರಿಂದ ಚೆನ್ನಾಗಿ ಕುದಿ ಬರಬೇಕು. ಮಸಾಲ ಕುದ್ದು ಆ ಘಮ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ನೋಡ್ಬೋದು ನೀವು. ಒಂದು ಸತಿ ಸೌಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಯಾಕೆ ಸ್ಪಿಚುಲಾನ ಯೂಸ್ ಮಾಡ್ತೀನಿ ಅಂತಂದರೆ, ಮೀನು ತುಂಬ ಸಾಫ್ಟ್ ಆಗುತ್ತೆ ಬೆಂದ ಮೇಲೆ. ಸೊ ಅದು ಸಾಫ್ಟಾಗಿ ಎಲ್ಲ ಬಿಟ್ಕೋಬಾರ್ದಲ್ವ, ಇದು ಹಾಕೋದ್ರಿಂದ ನಿಮಗೆ ಏನು ಇದಾಗೋದಿಲ್ಲ, ಅಂದರೆ ಇದಾಗೋದು ಅಥವಾ ಏನು ಹುಸಿ ಹುಸಿ ಆಗೋದು ಅಂತಾರಲ್ಲ ಮೀನು, ಆ ಥರ ಆಗೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಡೈರೆಕ್ಟಾಗಿ ಮಸಾಲೆಯನ್ನು ಮಿಕ್ಸ್ ಮಾಡಾದ ತಕ್ಷಣವೇ ಈರುಳ್ಳಿ ಮತ್ತು ಟೊಮ್ಯಾಟೊ ಏನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ತಾಯಿರೋದು. ನೋಡ್ಬೋದು ಸಿಲ್ವರ್ ಫಿಶ್ನ ಇಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು, ಆ್ಯಕ್ಚುಲಿ ತುಂಬ ಏನು ಟೈಮ್ ಬೇಕಾಗುತ್ತೆ ಫಿಶ್ನ ಕ್ಲೀನ್ ಮಾಡೋದಕ್ಕೆ, ಯಾಕೆಂದರೆ ಸಣ್ಣ ಸಣ್ಣ ಇರುತ್ತಲ್ಲ. ನಾನಿಲ್ಲಿ ಹಾಫ್ kgಯಷ್ಟು ಮೀನನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ಏನು ಈಗ ನೋಡ್ತಾ ಇದ್ದೀರಲ್ಲ ನೀವು, ಇಷ್ಟು ಕುದಿ ಬರಬೇಕು. ಒಂದು ಕುದಿ ಬಂದರೆ ಮೀನನ್ನು ಹಾಕಿ ಒಂದು 5-5 ನಿಮಿಷ ಆ ಒಲೆಯಲ್ಲಿ ಇಟ್ಟು ಏನು ಕುದಿ ಬರ್ಸಿದ್ರೆ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಎಲ್ಲ ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ಈ ಮೀನು ತುಂಬ ಬೇಗನೆ ಬೇಯುತ್ತೆ, ಜಾಸ್ತಿ ಟೈಮೇ ತೊಗೊಳ್ಳೋದಿಲ್ಲ ಇಲ್ಲಿ ಬೇಯೋದಕ್ಕೆ. ಸೊ ಅದಕ್ಕೋಸ್ಕರ ನೀಟಾಗಿ ಏನು ಕುದಿ ಬಂದ ಮೇಲೇ ಹಾಕ್ತಾ ಹೋದರೆ ಆಯಿತು. ಒಂದೊಂದೇ ಫಿಶ್ನ ದೂರ ದೂರ ಮಾಡಿ ಹಾಕಬೇಕು, ಯಾಕಂದರೆ ಅದು ಬೇಗ ಬೆಂದ್ಕೊಂಡ್ಬಿಡುತ್ತಲ್ವ. ಸೊ ಅದಕ್ಕೋಸ್ಕರ ಹಾಕೋಬೇಕು. ಆಮೇಲೆ ಮೀನನ್ನು ಕ್ಲೀನ್ ಮಾಡಿ ನೀವು ಯಾವಾಗ್ಲೂ ತೊಗೊಂಡು ಬರ್ತೀರಲ್ಲ, ಆವಾಗ ಕ್ಲೀನ್ ಮಾಡಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ನೀವು ಒಂದು ವಾರ ತನಕ ಇಟ್ಟರೂ ಆ ಮೀನಿನ ಟೇಸ್ಟ್ ಆಗಲಿ ಅಥವಾ ಹಾಳಾಗೋದಾಗಲಿ ಆ ಥರ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ದಿನ ಬಿಟ್ಟು ಅಂದರೆ 1 ವೀಕ್ ಬಿಟ್ಟು ಕೂಡ ನೀವು ಸಾರು ಅಥವಾ ಫ್ರೈ ಮಾಡಿಕೊಂಡ್ರು ತುಂಬ ಟೇಸ್ಟಿಯಾಗುತ್ತೆ. ಇದೊಂದು ಏನು ಟ್ರಿಕ್ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಈ ಥರ ಮಾಡೋದ್ರಿಂದ ಅಂದರೆ ಮೀನನ್ನು ನೀಟಾಗಿ ಕ್ಲೀನ್ ಮಾಡಿ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕಿಬಿಟ್ಟು ನೀಟಾಗಿ ಫ್ರಿಜ್ನಲ್ಲಿ ಡೀಪ್ ಫ್ರೋಸ್ಟ್ ಏನಿರುತ್ತೆ, ಡೀಪ್ ಫ್ರೀಝರ್ ಏನಿರುತ್ತಲ್ಲ ಅದರಲ್ಲಿಟ್ಟರೆ ಆಯಿತು. ಸೊ ಇದು ಉಪ್ಪೆಲ್ಲ ಚೆಕ್ ಮಾಡಿ ನಾನು ನೋಡಿ ಉಪ್ಪನ್ನು, ಅಂದರೆ ನಾನು ಫಸ್ಟ್ ಕಲ್ಲುಪ್ಪು ಹಾಕ್ತೀನಿ, ಉಪ್ಪೇನಾದರೂ ಕಡಿಮೆ ಇದೆ ಅನಿಸಿದ್ರೆ ಆಮೇಲೆ ಟೇಸ್ಟ್ಗೆ ಪುಡಿ ಉಪ್ಪನ್ನು ಹಾಕ್ತೀನಿ. ಈ ಥರ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.